ಈ ಪರಿಷೆ ನಡೀತಾ ಇರೋದು ತುಂಬಾ ಖುಷಿ ಇದೆ. ಮೊದಲಾದರೆ 3 ದಿನ ಇತ್ತು, ಇವಾಗ 5 ದಿನ ಇರೋದ್ರಿಂದ ನಾವು ಟೈಮ್ ಅಡ್ಜಸ್ಟ್ ಮಾಡ್ಕೊಂಡು ಬರ್ಬೋದು. ಅವಾಗಂದರೆ ಇದೇ ದಿನ ಬರಬೇಕು, ಇದೇ ಟೈಮ್ ಬರಬೇಕು ಅನ್ನೋದಿತ್ತು. ನಮ್ಮದು ಹೋಟೆಲ್ ಇರೋದ್ರಿಂದ ನಾವು ಅಲ್ಲೂ ಕ್ಲೋಸ್ ಮಾಡೋಂಗಿಲ್ಲ, ಅದನ್ನು ಮಾಡಲೇಬೇಕು, ಇಲ್ಲಿಗೂ ಬರಲೇಬೇಕು ಅಂದರೆ ಸ್ವಲ್ಪ ಕಷ್ಟ ಆಗೋದು. ಇವಾಗ 5 ದಿನ ಇರೋದ್ರಿಂದ ಅಲ್ಲೂ ಆರಾಮಾಗಿ ಕೆಲಸ ಎಲ್ಲ ಮುಗಿಸಿ ಇಲ್ಲೂ ಬಂದು ಎಲ್ಲ ನೋಡಿಕೊಂಡು, ಕಣ್ ತುಂಬಿಕೊಂಡು, ದೇವ್ರನ್ನ ನೋಡಿಕೊಂಡು, kadlekai ತಗೊಂಡು ಖುಷಿಯಾಗಿದ್ದು ಹೋಗ್ತಾರೆ.
ಅಲ್ಲ, ಈಗ kadlekai ಖರೀದಿ ಮಾಡಿದ್ರೆ ಹೆಂಗೆ ಏನು?
ಇನ್ನೂ ಇಲ್ಲ ಸರ್, ಇವಾಗ ಎಂಟ್ರಿ ಆಯಿತು, ಇವಾಗ ತಗೋಬೇಕು, ಹೋಗಿ ತಗೊಂಡೇ ಹೋಗೋದು.
ಹೋದ ವರ್ಷಕ್ಕೆ ಪ್ರತಿ ವರ್ಷ ಮಾಡ್ತಾ ಇರ್ತಾರಲ್ಲ, ಈ ವರ್ಷ ಏನು ವಿಶೇಷ ಇದೆ?
ಹೌದು, ಈ ವರ್ಷ ಏನು ಅಂದರೆ ಜನಕ್ಕೆ ತೊಂದರೆ ಆಗದೆ ಇರೋ ಥರ ಸೆಂಟ್ರಲ್ಲಿ ಒಂದು ಜಾಗ ಮಾಡಿಕೊಟ್ಟು ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ. ಪೊಲೀಸವರು ಕೂಡ ಈ ಸತಿ ಜಾಸ್ತಿ ಇದ್ದಾರೆ, ಯಾರಿಗೂ ಏನೂ ಆಗದೆ ಇರೋಂಗೆ ಅವರು ನೋಡ್ಕೊತಾ ಇದ್ದಾರೆ. ಮೊದಲು ಸ್ವಲ್ಪ ಇದೇನೂ ಇರಲಿಲ್ಲ, ತುಂಬ ಕಷ್ಟ ಆಗೋದು. ಜೆನ್ಸಿ ಪ್ರತಿಯೊಬ್ಬರು ಬಂದೇ ಬರ್ತಾರೆ, ಒಳ್ಳೆಯವರು ಕೆಟ್ಟವರು ನಮ್ಗೆ ಗೊತ್ತಿಲ್ಲ, ಎಲ್ಲರೂ ಇದ್ದೇ ಇರ್ತಾರೆ. ಸೊ ಸ್ವಲ್ಪ ಹಿಂಸೆ ಆಗೋದು. ಇವಾಗ ಆ ಥರ ಇಲ್ಲ, ಆರಾಮಾಗಿ ಬರ್ಬೋದು. ಅಲ್ಲಲ್ಲೂ ಪೊಲೀಸವ್ರು ಇರ್ತಾರೆ. ಸೊ ಏನೇ ಇದ್ದರೂ ಅವ್ರು ಫೇಸ್ ಮಾಡ್ತಾರೆ, ನೋಡ್ತಾರೆ. ಸೊ ಇವಾಗ ಚೆನ್ನಾಗಿ ಮಾಡಿದ್ದಾರೆ.
ಈ ಬಾರಿ ಪರಿಷೆಯಲ್ಲಿ ಮಹಿಳೆಯರಿಗೆ ಭದ್ರತೆ ಕೊರತೆ ಯಾವ
ಹೌದು ಸರ್, ಯಾವುದೂ ಇಲ್ಲ, ಎಲ್ಲ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ನಮ್ಮ ಸರ್ಕಾರ ತುಂಬ ಒಳ್ಳೆ ಕೆಲಸ ಮಾಡಿದೆ ಸರ್.
ಅಂದರೆ ಏನು ವಿಶೇಷತೆ ಏನು ಮೇಡಮ್ ಈ ಪರಿಷೆಯಲ್ಲಿ ಪ್ರತಿ ವರ್ಷ?
ಈ ಪರಿಷೆಯಲ್ಲಿ ಅಂದರೆ ನಮ್ಮ ಬಸವಣ್ಣನಿಗೋಸ್ಕರ ಮಾಡ್ತಾರೆ. ಆವಾಗಿನ ಕಾಲದಲ್ಲಿ ರೈತರು ಬೆಲೆ ಎಲ್ಲ ಬೆಳೀತಾ ಇದ್ದಿದ್ದನ್ನು ನಮ್ಮ ಬಸವಣ್ಣ ಹಾಳು ಮಾಡ್ತಿದ್ರು ಅಂತ ಕತೆ ಇದೆ. ಅದಕ್ಕೋಸ್ಕರ ನಮ್ಮ ದೊಡ್ಡವರು ಇದನ್ನೆಲ್ಲ ಮಾಡಬೇಡಪ್ಪ, ನಿಮಗೆ ವರ್ಷಕ್ಕೊಮ್ಮೆ ಪರಿಷೆ ಮಾಡ್ತೀವಿ, kadlekai ಎಲ್ಲ ತಂದು, ಸೊ ನಮಗೇನು ತೊಂದರೆ ಮಾಡಬೇಡ, ಇದರಿಂದನೇ ನಮ್ಮ ಜೀವನ ನಡೆಯೋದು ಅಂತ ದೇವ್ರಿಗೆ ಹರಕೆ ಹೊತ್ಕೊಂಡು ಆವಾಗಿಂದ ಪ್ರತಿ ವರ್ಷ ಇದನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಆವಾಗ ಮತ್ತು ಬಸವಣ್ಣ ಏನು ತೊಂದರೆ ಮಾಡ್ತಾ ಇಲ್ಲ. ಇವಾಗ ಕೂಡ ಇಲ್ಲಿ kadlekai ತಿಂದು ಸಿಪ್ಪೆ ಹಾಕಿ ಹೋಗಿರ್ತಾರೆ, ಅದನ್ನು ಬೆಳಿಗ್ಗೆ ಅಷ್ಟೊತ್ತಿಗೆ ಬಸವಣ್ಣ ಬಂದು ತಿಂತಾನೆ ಅಂತ ಎಲ್ಲರೂ ಹೇಳ್ತಾರೆ. ಬಟ್ ನಾನು ನೋಡಿಲ್ಲ, ನಂಬ್ತೀನಿ, ಇರ್ಬೋದು, ಯಾಕಂದ್ರೆ ದೊಡ್ಡವ್ರು ಹೇಳಿರೋದು ಮಾಡ್ಕೊಂಬಂದಿರೋದು ಇರ್ಬೋದು. ಸೊ ನಮ್ಮ ಬಸವಣ್ಣ ಎಲ್ಲರನ್ನು ಕಾಪಾಡ್ತಾ ಇದ್ದಾನೆ, ರೈತರಿಗೆಲ್ಲ ಒಳ್ಳೇದು ಮಾಡಿದ್ದಾನೆ.
ನಿಮ್ಮ ಹೆಸರು ಹೇಳಿ.
Uma Maheshwari, thank you. ಈ ಪರಿಷೆ ನಡೀತಾ ಇರೋದು ತುಂಬಾ ಖುಷಿ ಇದೆ. ಮೊದಲಾದರೆ 3 ದಿನ ಇತ್ತು, ಇವಾಗ 5 ದಿನ ಇರೋದ್ರಿಂದ ನಾವು ಟೈಮ್ ಅಡ್ಜಸ್ಟ್ ಮಾಡ್ಕೊಂಡು ಬರ್ಬೋದು. ಅವಾಗಂದರೆ ಇದೇ ದಿನ ಬರಬೇಕು, ಇದೇ ಟೈಮ್ ಬರಬೇಕು ಅನ್ನೋದಿತ್ತು. ನಮ್ಮದು ಹೋಟೆಲ್ ಇರೋದ್ರಿಂದ ನಾವು ಅಲ್ಲೂ ಕ್ಲೋಸ್ ಮಾಡೋಂಗಿಲ್ಲ, ಅದನ್ನು ಮಾಡಲೇಬೇಕು, ಇಲ್ಲಿಗೂ ಬರಲೇಬೇಕು ಅಂದರೆ ಸ್ವಲ್ಪ ಕಷ್ಟ ಆಗೋದು. ಇವಾಗ 5 ದಿನ ಇರೋದ್ರಿಂದ ಅಲ್ಲೂ ಆರಾಮಾಗಿ ಕೆಲಸ ಎಲ್ಲ ಮುಗಿಸಿ ಇಲ್ಲೂ ಬಂದು ಎಲ್ಲ ನೋಡಿಕೊಂಡು, ಕಣ್ ತುಂಬಿಕೊಂಡು, ದೇವ್ರನ್ನ ನೋಡಿಕೊಂಡು, kadlekai ತಗೊಂಡು ಖುಷಿಯಾಗಿದ್ದು ಹೋಗ್ತಾರೆ.
ಅಲ್ಲ, ಈಗ kadlekai ಖರೀದಿ ಮಾಡಿದ್ರೆ ಹೆಂಗೆ ಏನು?
ಇನ್ನೂ ಇಲ್ಲ ಸರ್, ಇವಾಗ ಎಂಟ್ರಿ ಆಯಿತು, ಇವಾಗ ತಗೋಬೇಕು, ಹೋಗಿ ತಗೊಂಡೇ ಹೋಗೋದು.
ಹೋದ ವರ್ಷಕ್ಕೆ ಪ್ರತಿ ವರ್ಷ ಮಾಡ್ತಾ ಇರ್ತಾರಲ್ಲ, ಈ ವರ್ಷ ಏನು ವಿಶೇಷ ಇದೆ?
ಹೌದು, ಈ ವರ್ಷ ಏನು ಅಂದರೆ ಜನಕ್ಕೆ ತೊಂದರೆ ಆಗದೆ ಇರೋ ಥರ ಸೆಂಟ್ರಲ್ಲಿ ಒಂದು ಜಾಗ ಮಾಡಿಕೊಟ್ಟು ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ. ಪೊಲೀಸವರು ಕೂಡ ಈ ಸತಿ ಜಾಸ್ತಿ ಇದ್ದಾರೆ, ಯಾರಿಗೂ ಏನೂ ಆಗದೆ ಇರೋಂಗೆ ಅವರು ನೋಡ್ಕೊತಾ ಇದ್ದಾರೆ. ಮೊದಲು ಸ್ವಲ್ಪ ಇದೇನೂ ಇರಲಿಲ್ಲ, ತುಂಬ ಕಷ್ಟ ಆಗೋದು.
ಜೆನ್ಸಿ ಪ್ರತಿಯೊಬ್ಬರು ಬಂದೇ ಬರ್ತಾರೆ. ಒಳ್ಳೆಯವರು ಕೆಟ್ಟವ್ರು ನಮ್ಗೆ ಗೊತ್ತಿಲ್ಲ, ಎಲ್ಲರೂ ಇದ್ದೇ ಇರ್ತಾರೆ. ಸೊ ಸ್ವಲ್ಪ ಹಿಂಸೆ ಆಗೋದು. ಇವಾಗ ಆ ಥರ ಇಲ್ಲ, ಆರಾಮಾಗಿ ಬರ್ಬೋದು. ಅಲ್ಲಲ್ಲೂ ಪೊಲೀಸವ್ರು ಇರ್ತಾರೆ. ಸೊ ಏನೇ ಇದ್ದರೂ ಅವ್ರು ಫೇಸ್ ಮಾಡ್ತಾರೆ, ನೋಡ್ತಾರೆ. ಸೊ ಇವಾಗ ಚೆನ್ನಾಗಿ ಮಾಡಿದ್ದಾರೆ.
ಈ ಬಾರಿ ಪರಿಷೆಯಲ್ಲಿ ಮಹಿಳೆಯರಿಗೆ ಭದ್ರತೆ ಕೊರತೆ ಯಾವ?
ಹೌದು ಸರ್, ಯಾವುದೂ ಇಲ್ಲ, ಎಲ್ಲ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ನಮ್ಮ ಸರ್ಕಾರ ತುಂಬ ಒಳ್ಳೆ ಕೆಲಸ ಮಾಡಿದೆ ಸರ್.
ಅಂದರೆ ಏನು ವಿಶೇಷತೆ ಏನು ಮೇಡಮ್ ಈ ಪರಿಷೆಯಲ್ಲಿ ಪ್ರತಿ ವರ್ಷ?
ಈ ಪರಿಷೆಯಲ್ಲಿ ಅಂದರೆ ನಮ್ಮ ಬಸವಣ್ಣನಿಗೋಸ್ಕರ ಮಾಡ್ತಾರೆ. ಆವಾಗಿನ ಕಾಲದಲ್ಲಿ ರೈತರು ಬೆಲೆ ಎಲ್ಲ ಬೆಳೀತಾ ಇದ್ದಿದ್ದನ್ನು ನಮ್ಮ ಬಸವಣ್ಣ ಹಾಳು ಮಾಡ್ತಿದ್ರು ಅಂತ ಕತೆ ಇದೆ. ಅದಕ್ಕೋಸ್ಕರ ನಮ್ಮ ದೊಡ್ಡವರು ಇದನ್ನೆಲ್ಲ ಮಾಡಬೇಡಪ್ಪ, ನಿಮಗೆ ವರ್ಷಕ್ಕೊಮ್ಮೆ ಪರಿಸೆ ಮಾಡ್ತೀವಿ ಕಡಲೆಕಾಯಿ ಎಲ್ಲ ತಂದು, ಸೊ ನಮಗೇನು ತೊಂದರೆ ಮಾಡಬೇಡ, ಇದರಿಂದನೇ ನಮ್ಮ ಜೀವನ ನಡೆಯೋದು ಅಂತ ದೇವ್ರಿಗೆ ಹರಕೆ ಹೊತ್ಕೊಂಡು ಆವಾಗಿಂದ ಪ್ರತಿ ವರ್ಷ ಇದನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಆವಾಗ ಮತ್ತು ಬಸವಣ್ಣ ಏನು ತೊಂದರೆ ಮಾಡ್ತಾ ಇಲ್ಲ. ಇವಾಗ ಕೂಡ ಇಲ್ಲಿ ಕಡಲೆಕಾಯಿ ತಿಂದು ಸಿಪ್ಪೆ ಹಾಕಿ ಹೋಗಿರ್ತಾರೆ, ಅದನ್ನು ಬೆಳಿಗ್ಗೆ ಅಷ್ಟೊತ್ತಿಗೆ ಬಸವಣ್ಣ ಬಂದು ತಿಂತಾನೆ ಅಂತ ಎಲ್ಲರೂ ಹೇಳ್ತಾರೆ. ಬಟ್ ನಾನು ನೋಡಿಲ್ಲ, ನಂಬ್ತೀನಿ, ಇರ್ಬೋದು. ಯಾಕಂದ್ರೆ ದೊಡ್ಡವ್ರು ಹೇಳಿರೋದು ಮಾಡ್ಕೊಂಬಂದಿರೋದು ಇರ್ಬೋದು. ಸೊ ನಮ್ಮ ಬಸವಣ್ಣ ಎಲ್ಲರನ್ನು ಕಾಪಾಡ್ತಾ ಇದ್ದಾನೆ, ರೈತರಿಗೆಲ್ಲ ಒಳ್ಳೇದು ಮಾಡಿದ್ದಾನೆ. Umama Maheshwari. Thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.